ನಿಂಬಿಯ ಬನದ ಮ್ಯಾಗಳ ಚಂದಾಮ ಚಂದಾಡಿದ ಅಂತ ಹಾಡ ಹಾಡ್ಕೋತ ಪಂಚಮಿನೂ ಮುಗಿಸಿದ ಮ್ಯಾಲಿನ ಹೊಟ್ಟಿ ಉಬ್ಬರ ಕಡಿಮೆ ಮಾಡಾಕ ಮತ್ತು ಬರೀ ಸ್ವೀಟ್ ತಿಂದೈತಿ, ಒಂದ್ ಏನ್ರೆ ಬಾಯಿಗೆ ಚಟಪಟ ಬೇಕನ್ನೋರು ಇವತ್ತು ನಾ ತೋರಿಸುವಂತ ರೆಸಿಪಿನ ಸೇವ್ ಮಾಡ್ಕೊರಿ ಮತ್ತು ಮಾಡ್ಕೊಂಡು ತಿನ್ರಿ. ಭಾಳ ಟೇಸ್ಟಿಯಾಗಿರ್ತೈತಿ. ನಮ್ಮ ಉತ್ತರ ಕರ್ನಾಟಕದ ಸ್ಪೆಷಲ್ ನಿಂಬಿಕಾಯಿ chutney ರೀಪ. ನೀವು ತೊಕ್ಕಂತನೂ ಕರಿಬೋದು, ಆರಾಮ್ ತಿಂಗಳಾನ್ಗಟ್ಲೆ ಇಟ್ಕೊಂಡು ತಿನ್ಬೋದು, ಹೊಟ್ಟೆ ಕೆಡಂಗಿಲ್ಲ, ದೇಹಕ್ಕೂ ಭಾಳ ಒಳ್ಳೇದ. ಇದನ್ನ ಹೆಂಗ ಮಾಡೋದು, ಇದ್ರದ್ದು ಡೀಟೇಲ್ಡ್ ಬೆನಿಫಿಟ್ಸ್ ಏನಂತ ನೋಡೋಣ. ಅದಕ್ಕಿಂತ ಮುಂಚೆ ನಿಮಗೆಲ್ಲ
Guys, welcome back to my channel Zero Oil Cooking. ನಾನು ನಿಮ್ಮನೆ ಹುಡುಗಿ ಜಯಪ್ರದಾ ಶಿರೋಳ್. ಪ್ರತಿಯೊಂದು ದಿನ ಹೊಸ ಹೊಸ ಅಡುಗೆಯೊಂದಿಗೆ ನಿಮ್ಮ ಆರೋಗ್ಯಕರದ ಸೀಕ್ರೆಟ್ನ ಹೇಳಲು ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ ಝೀರೋ ಆಯಿಲ್ ಕುಕಿಂಗ್ ಚಾನಲ್ ಒಂದಿಗೆ. ನಮ್ಮ ಎಲ್ಲ ರೋಗಗಳಿಗೂ ರಾಮಬಾಣ ಇರೋದು ನಮ್ಮ ಅಡುಗೆ ಮನೆಯಲ್ಲಿ. ನಾವು ಮಾಡೋ ಅಡುಗೆ ನಮ್ಮ ಆರೋಗ್ಯ ರೀತಿಯನ್ನ ಚೇಂಜ್ ಮಾಡುತ್ತೆ. ಹೇಗೆ ಅಂತ ತಿಳ್ಕೊಳ್ಳೋಕ್ಕೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಾನು ಹಾಕೋ ಪ್ರತಿಯೊಂದು ವಿಡಿಯೋನ ತಿಳ್ಕೊಳ್ಳಿ. ಈ ವಿಡಿಯೋದಲ್ಲಿ ನಾನು ಯಾವ ಇಂಗ್ರೀಡಿಯೆಂಟ್ಸ್ ರೆಸಿಪಿಗಾಗಿ ಬಳಸ್ತಾ ಇದ್ದೀನಿ, ಅದು ನಮ್ಮ ದೇಹದ ಮೇಲೆ ಯಾವ ರೀತಿ ಇಫೆಕ್ಟ್ ಆಗುತ್ತೆ, BP, sugar, thyroid, autoimmune arthritis ಅಂತ ರೋಗಗಳಿಗೆ ಹೇಗೆ ನಾವು ಮನೆಯಲ್ಲೇ ಆಹಾರ ಪದ್ಧತಿನ ಬದಲಾಯಿಸ್ಕೋಬೇಕು ಅನ್ನೋದನ್ನ ನಾನು ನಿಮ್ಮ ಮುಂದೆ ಎಳೆ ಎಳೆಯಾಗಿ ಬಿಚ್ಚಿಡ್ತಾ ಇದ್ದೀನಿ. ಅನ್ಹೆಲ್ದಿ ಲೈಫ್ ಸ್ಟೈಲ್, ಅನ್ಹೆಲ್ತಿಂದ ಹೆಲ್ದಿ ಲೈಫ್ ಸ್ಟೈಲ್ ಜೊತೆಗೆ ಆರೋಗ್ಯಕರ ಜೀವನನ ನೀವು ಹೇಗೆ ಸಾಗಿಸಬೇಕು ಅನ್ನೋದನ್ನ ನೀವು ಮಾಡೋ ಅಡುಗೆಯಿಂದಲೇ ತಿಳಿಸ್ಕೊಡ್ಲಿಕ್ಕೆ ನಾನು ನಿಮ್ಮ ಮುಂದೆ ಬರ್ತಾ ಇದ್ದೀನಿ. ಹಾಗಾದ್ರೆ ನೋಡೋಣ ಬನ್ನಿ, ಇವತ್ತು ನಮ್ಮ ರೆಸಿಪಿ ಯಾವುದು, ಹೇಗಿರುತ್ತೆ, ಅದು ನಮ್ಮ ದೇಹಕ್ಕೆ ಯಾವ ರೀತಿಯಾದಂಥ ಬೆಳವಣಿಗೆಯನ್ನ ಕೊಡುತ್ತೆ, ಜೊತೆಗೆ ಬೆನಿಫಿಟ್ ಯಾವುದಿದೆ ಅಂತ. So let's begin.
ನಾನು ಇಲ್ಲೊಂದು 5 ನಿಂಬಿಕಾಯಿ ತೊಗೊಂಡಿನಿ, ಸ್ವಚ್ಛ ಹಿಂಗೆ ತೊಳ್ಕೊಂಡು ಬಿಟ್ಟೇನಿ. ಅವತ್ರನ್ನ ಹಿಂಗೆ ಚಂದಂಗಿ ಕಟ್ ಮಾಡ್ಕೊಳತ್ತನು. ಕಟ್ ಮಾಡ್ಕೊಂಡ ಅದ್ರೊಳಗಿಂದ ಬೀಜ ಎಲ್ಲ ನೀಟಂಗಿ ತೆಗೆದು ಬಿಡ್ತನು. ಇಲ್ಲಪ್ಪ ಅಂತಂದ್ರೆ ಅವು ಏನಾಗಿ ಬಿಡ್ತಾವ ಅಂತಂದ್ರೆ ಕೈ ಬಂದು ಬಿಡ್ತಾವು. ನೀವು ಸಣ್ಣ ಸಣ್ಣದಾಗಿ ಕಟ್ ಮಾಡ್ಕೋಬೋದು, ಇಲ್ಲ ಎರಡು ತುಂಡು ಮಾಡ್ರೆ ನಡಿತೈತಿ. ಬಟ್ ಒಳಗಿನ ಬೀಜ ತೆಗೆದಂತೂ ಭಾರಿ ಇಂಪಾರ್ಟೆಂಟ್. ತೆಗೆದ ಹಿಂಗೆ ಅವತ್ರನ್ನ ಒಂದು ಡಬ್ರಿಯಾಗ ಹಾಕೊಂಡು ಬಿಡ್ತನು. ಇನ್ನೇನು ಮಾಡತ್ತಂದ್ರೆ ಕುಕ್ಕರ್ ಒಳಗೆ ನೀರಿಟ್ಟ ಒಂದು ಸ್ಟ್ಯಾಂಡ್ ಇಟ್ಟ ಈ ಡಬ್ಬಿ ಮುಚ್ಚಳ ಮುಚ್ಚಲಾರ್ದನ ಅದ್ರಾಗ ಇಟ್ಕೊಂಡ 2 ವಿಸಿಲ್ ತೊಗೊಂಡು ಬಿಡ್ತನು. ನಿಂಬಿಕಾಯಿ ಒಳಗೆ ನೀರು ಹಾಕಿದ್ದೀರ ಮತ್ತು ನೀರದು ಏನು ಹಾಕಬಾರ್ದು, 2 ವಿಸಿಲ್ ತೊಗೊಂಡ್ರೆ ಸಾಕು. ಕುಕ್ಕರ್ ಎಲ್ಲ ಫುಲ್ ತಣ್ಣಗಾಗೋವರೆಗೂ ವೇಟ್ ಮಾಡೋನು. ಅಟ್ರ ಕುಕ್ಕರ್ ತಣ್ಣಗಾಗಿ ಬಿಡ್ತೈತಿ. ಸೊ ಹಿಂಗೆ ಇದನ್ನ ತೆಗೆದ್ಮೇಲೆ ನೋಡ್ರಿ, ಅಲ್ಲಿ ನಿಂಬಿಕಾಯಿ ಒಳಗೆ ಎಲ್ಲ ಹಣ್ಣಾಗಿ ಅದ್ರ ರಸಾನು ಅದ್ರಾಗ ಬಿಟ್ಟೈತಿ. ಆ ರಸಾನ ಸಾಕು ನಮಗೆ ಅಡಿಗೆ ಮಾಡಕ್ಕ. ಒಂದು ಪಾತ್ರೆನ ಇಟ್ಕೊಂಡು ಅದ್ರಾಗ 1 ಟೀ ಸ್ಪೂನ್ ಅಷ್ಟು ಸೋಂಪು, ಒಂದು 4ರಿಂದ 5 ಕಾಳಷ್ಟು ಮೆಂತೆ, ಸ್ವಲ್ಪ ಕಾಳು ಮೆಣಸ, ಒಂದ್ 2 ಟೀ ಸ್ಪೂನ್ ಅಷ್ಟು ಜೀರಿಗೆ ಹಾಕೊಂಡು ಚಂದಂಗಿ ಉತ್ತರನ ಹುರ್ಕೊಂಡು ಬಿಡೋನು. ಇದು ಮಸಾಲೆ ಭಾಳ ಇಂಪಾರ್ಟೆಂಟ್. ಮೆಂತೆ ಜಾಸ್ತಿ ಹಾಕಿರೋ ಕಹಿ ಆಗೋ ಚಾನ್ಸಸ್ ಇರ್ತೈತಿ, ಕಡಿಮೆ ಹಾಕೋರಿ. ಇಲ್ಲ ನಂಗೆ ಒಂದು ಸ್ವಲ್ಪ ಕಹಿ ಟೇಸ್ಟ್ ಇಷ್ಟ ಆಕತಿ ಅನ್ನೋರು ಏನು ಮಾಡ್ರಿ, ಜಾಸ್ತಿ ಹಾಕೊಂಡ್ರು ನಡಿತೈತಿ. ಇದು ಶುಗರ್ BPಗೆ ಭಾಳ ಒಳ್ಳೇದ. ಮತ್ತು ಈ ಪಂಚಮಿ ಹಬ್ಬ ಹರಿದಿನ ಆದ್ಮೇಲೆ ಶಿಸ್ತ ತಿಂದಿರ್ತೀವೋ, ಅವಾಗ ಗ್ಯಾಸ್ಟ್ರಿಕ್ ಆಗೋ ಚಾನ್ಸಸ್ ಇರ್ತೈತಿ, ಇಂಡೈಜೆಷನ್ ಆಗಿರ್ತೈತಲ್ಲ, ಅವಾಗ ಇದನ್ನ ಮಾಡ್ಕೊಂಡು ತಿಂದ್ರು ಹೊಟ್ಟಿ ಸ್ವಚ್ಛ ಆಗ್ಬಿಡ್ತೈತಿ ನೋಡ್ರಿಪ್ಪ. ಆಮೇಲೆ ಏನು ಮಾಡೋಣ ಅಂದ್ರೆ ಒಂದು ಮಿಕ್ಸರ್ ಜಾರ್ ತೊಗೊಂಡು ಕುದಿಸಿದ ನಿಂಬಿಕಾಯಿ, ಹಸಿ ಮೆಣಸಿನ್ಕಾಯಿ ಖಾರಕ್ಕೆ ಎಟ್ಟು ಬೇಕು ಅಷ್ಟು ಹಾಕೊಂಡ, ಮತ್ತು ಶುಂಠಿ ಬೆಳ್ಳುಳ್ಳಿ ಸಣ್ಣಂಗೆ ಕಟ್ ಮಾಡ್ಕೊಂಡಿದ್ದಿರ್ತೈತಲ್ಲ ಅದನ್ನ ಇದ್ರಾಗ ಹಾಕೊಂಡು ಇಲ್ಲೇ ಬರೀ ಎನಿಸಿ 4ರಿಂದ 4 ಟೀ ಸ್ಪೂನಷ್ಟು ಹುಣಸೆ ಹಣ್ಣಿನ ರಸ ಹಾಕೋಬೇಕು, ಜಾಸ್ತಿ ಹಾಕೊಳಕ ಹೋಗಬಾರ್ದು ಆಯ್ತಾ. ನಾ ಇಲ್ಲಿ ಎಷ್ಟು ತೋರ್ಸಾತೇನೆ, 4ರಿಂದ 5 ತೋರ್ಸಾತೇನಿ, ಅದನ್ನಷ್ಟ ನೀವು ಇಲ್ಲಿ ಹಾಕೋಬೇಕು. ಸೊ ಆಮೇಲೆ ಏನು ಮಾಡ್ಬೇಕಪ್ಪ ಅಂದ್ರೆ ಇಲ್ಲೇ ಕಲರಿಗೆ ನಾ ಏನು ಮಾಡತ್ತೇನಪ್ಪ ಅಂತಂದ್ರೆ ಸ್ವಲ್ಪ ಮಸಾಲೆ ಖಾರ ಅಂತ ನಮ್ಮ ಕಡೆ ಕರಿತಾರು, ಇಲ್ಲಿ ಅಚ್ಚ ಖಾರದ ಪುಡಿ ಅಥವಾ ಬಂಗಿ ಪುಡಿ ಅಂತ ಏನಂತೀವಲ್ಲ ಅದನ್ನ, ಧನಿಯಾ ಪುಡಿ, ಜೀರಿಗೆ ಪುಡಿ, ಸ್ವಲ್ಪ ಉಪ್ಪ ಮತ್ತು ಸ್ವಲ್ಪ ಬೆಲ್ಲ ಹಾಕೋರಿ. ಆಮೇಲೆ ಹುರಿದಿಟ್ಟಿದ್ದ ಮಸಾಲೆ ಏನಿರ್ತೈತಲ್ಲ ಅದನ್ನ ಹಾಕೊಂಡ ಇದನ್ನ ತರಿ ತರಿಯಾಗಿ ರುಬ್ಕೋಬೇಕು. ಫುಲ್ ನುಣ್ಣಗ ರುಬ್ಕೊಳಕ್ ಹೋಗ್ಬೇಡ್ರಿ, ಫುಲ್ ನುಣ್ಣಗ ರುಬ್ಕೊಂಡ್ರೆ ಕಹಿ ಆಗಿಬಿಡ್ತೈತಿ. ಸೊ ನೀವು ಇಷ್ಟನೂ ಮಾಡಿಟ್ಕೋಬೋದು, ಇಲ್ಲ ಅಂತಂದ್ರೆ ನಾ ಈಗ ಏನು ತೋರ್ಸಾತೇನಿಲ್ಲ ಅದನ್ನು ಮಾಡ್ಬೋದು. ಒಂದು ಪಾತ್ರೆ ತಗೊಂಡ ಒಗ್ಗರ್ಣಿ ಐಟಮ್ಸ್ಗಳನ್ನೆಲ್ಲ ಹಾಕೊಂಡ ಚಂದಂಗಿ ಒಗ್ಗರ್ಣಿ ಐಟಮ್ಸ್ಗಳೆಲ್ಲ ಚಟಪಟ ಅನ್ನೋವರೆಗೂ ಅವ್ರನ್ನ ಹುರ್ಕೋಬೇಕಾಗ್ತೈತಿ. ಸೊ ಈ ಸ್ಟೆಪ್ ನಿಮಗೆ ಕಂಪ್ಲೀಟ್ಲಿ ಆಪ್ಷನ್, ಇದು ಭಾಳ ಟೇಸ್ಟ್ ಕೊಡ್ತೈತಿ. ಬಟ್ ಹಿಂಗೆ ಮಾಡಿದಾಗ ನೀವು ಜಾಸ್ತಿ ದಿನ ಇಟ್ಕೊಳಕ್ ಆಗಂಗಿಲ್ಲ, ಯಾಕಂದ್ರೆ ನಾ ಇದ್ರಾಗ ಈರುಳ್ಳಿ ಅದು ಸೇರ್ಸತ್ತೀನಿ. ಬೇಕಾದ್ರೆ ನೀವು ಈರುಳ್ಳಿ ಅದು ಸ್ಕಿಪ್ ಮಾಡಿ ಮಾಡ್ಕೊಂಡ್ರು ಭಾಳ ದಿನಾನು ಇಟ್ಕೋಬೋದು. ಸೊ ಇಲ್ಲಿ ನಾ ಸ್ವಲ್ಪ ಕಲರ್ಗೆ ಬ್ಯಾಡಿಗೆ ಮೆಣಸಿನ್ಕಾಯಿ ಹಾಕೊಳತ್ತೀನಿ, ಮತ್ತು ಕಟ್ ಮಾಡಿರುವಂಥ ಬೆಳ್ಳುಳ್ಳಿ, ಶುಂಠಿ, ಸ್ವಲ್ಪ ಕರಿಬೇವು ಹಾಕೊಂಡ ಚಂದಂಗಿ ಉತ್ತರನ್ನ ಏನು ಮಾಡತ್ತೇನಪ್ಪ ಅಂದ್ರೆ ಫ್ರೈ ಮಾಡ್ಕೊಳತ್ತೇನಿ. ಸೊ ಇದಾದ್ಮೇಲೆ ಇದಕ್ಕೆ ಒಂದು ಸಣ್ಣ ಸೈಜದ ಈರುಳ್ಳಿ ತೊಗೊಂಡು ಅದನ್ನ ಭಾಳ ಅಂದ್ರೆ ಭಾಳ ಸಣ್ಣದಾಗಿ ಕಟ್ ಮಾಡ್ಕೊಂಡ ನೋಡ್ರಿ, ಅದನ್ನು ಚಂದಂಗಿ ಫುಲ್ ಟ್ರಾನ್ಸ್ಪರೆಂಟ್ ಆಗುವಂಗ ಇದನ್ನ ನಾ ಏನು ಮಾಡ್ತೇನೆ ಅಂದ್ರೆ ಹುರ್ಕೋತೇನಿ. ಇದು ಇನ್ಸ್ಟೆಂಟಾಗಿ ನೀವು ತಿನ್ನಾಕ ಭಾಳ ಟೇಸ್ಟ್ ಇರ್ತೈತಿ, ಬಟ್ ಇಟ್ಕೊಳಕ ಒಂದು 4-5 ದಿನ ಆದ್ರೆ ಓಕೆ, ಅದಕ್ಕಿಂತ ಜಾಸ್ತಿ ಆದ್ರೆ ಆಗಂಗಿಲ್ಲ ಇದು. ಸೊ ಅದಕ್ಕೆ ನೀವು ಈರುಳ್ಳಿ ಸ್ಕಿಪ್ ಮಾಡಿ ಮಾಡ್ಕೊಂಡ್ರಂದ್ರೆ ಜಾಸ್ತಿ ದಿನ ಇಟ್ಕೋಬೋದು. ಸ್ವಲ್ಪ ಇದಕ್ಕೆ ಅರ್ಶಿನದ ಪುಡಿ ಹಾಕೊಂಡು ಚಂದಂಗಿ ಫ್ರೈ ಮಾಡ್ಕೋತನು. ಆಮೇಲೆ ಈಗ ರುಬ್ಬಿಟ್ಕೊಂಡ್ರು ಅದು ನಿಂಬಿಕಾಯಿದೇನು ತೊಕ್ಕಿರ್ತೈತಲ್ಲ ಅದನ್ನ ಇದಕ್ಕೆ ಹಾಕೊಂಡ ಚಂದಂಗೆ ಬೇಯಿಸ್ಕೊತೇನಿ. ನಾನಿಲ್ಲಿ ಎಕ್ಸ್ಟ್ರಾ ನೀರದು ಏನು ಆ್ಯಡ್ ಮಾಡಕತ್ತಿಲ್ಲ, ಯಾಕಪ್ಪ ಅಂತಂದ್ರೆ ಕಹಿ ಬರೋ ಚಾನ್ಸಸ್ ಇರ್ತೈತಿ ಅನ್ನೋ ರೀಸನಿಗೆ ನಾ ಇದನ್ನೇನು ಆ್ಯಡ್ ಮಾಡತ್ತಿಲ್ಲ. ಮತ್ತು ಭಾಳ ಇನ್ಸ್ಟಂಟ ಬೇಗನೂ ಮಾಡ್ಕೋಬೋದು, ಬಾಯಿಗೆ ರುಚಿ ಕೆಟ್ಟಾಗ ಆರಾಮ್ಸೆ ನೀವು ಇದನ್ನ ಮಾಡ್ಕೋಬೋದು. ಸ್ಪೆಷಲಿ ಜ್ವರ ಗಿರ ಬಂದಾಗ ನೆಕ್ಸ್ಟ್ ಡೇ ಮಾಡ್ಕೊಂಡು ತಿಂದಾಗ ಭಾಳ ಮಸ್ತ್ ಅನಿಸ್ತೈತಿ. ಮತ್ತು ಕೆಮ್ಮ ಶೀತ ಆಗಿದ್ದಾಗ ಈ ಥರ ಮಾಡ್ಕೊಂಡ್ರು ಟೇಸ್ಟ್ ಅನಿಸ್ತೈತಿ. ನನಗೆ ಯಾಕೋ ಸ್ವಲ್ಪ ಖಾರ ಉಪ್ಪ ಕಡಿಮೆ ಅಂತ ಅನ್ಸಕತ್ತಿತ್ತು, ಅದಕ್ಕೆ ನಾ ಇಲ್ಲ ಅದನ್ನ ಎಕ್ಸ್ಟ್ರಾ ಆ್ಯಡ್ ಮಾಡ್ಕೊಂಡೇನಿ. ಸೊ ಮೇನ್ ನಿಂಬೆ ಹಣ್ಣನ್ನ ನಮ್ಮ ದೇಹದೊಳಗೆ ಯಾಕೆ ಯೂಸ್ ಮಾಡ್ತೀವಪ್ಪ ಅಂದ್ರೆ ನಿರ್ಜಲೀಕರಣ ಆಗಬಾರ್ದು, ಬಾಡಿ ಬ್ಯಾಲೆನ್ಸ್ ಆಗಿರಬೇಕು ಅನ್ನೋದಕ್ಕಾಗಿರ್ಬೋದು, ರೋಗ ನಿರೋಧಕ ಶಕ್ತಿನ ಹೆಚ್ಚಿಸೋಕ್ಕಾಗಿರ್ಬೋದು, ತೂಕ ಇಳ್ಸೋಕ್ಕಾಗಿರ್ಬೋದು, ಮೇನ್ ಡೈಜೆಷನಿಗೆ ನಾವು ಇದನ್ನು ಭಾಳ ಯೂಸ್ ಮಾಡ್ತೀವಿ. ಮತ್ತು ವಾಕರಿಕೆ ಅಂತ ಸಮಸ್ಯೆಗಳನ್ನು ಕಡಿಮೆ ಮಾಡೋಕೆ ಇದನ್ನು ಯೂಸ್ ಮಾಡ್ತೀವಿ. ಕ್ವಿಕ್ಕಾಗಿ 5 to 6 ಮಿನಿಟ್ಸ್ನಾಗ ಇದೊಂದು ರೆಸಿಪಿ ರೆಡಿ ಆಗಿಬಿಡ್ತೈತಿ. ಒಂದ್ಸತಿ ಟ್ರೈ ಮಾಡ್ಕೊರಿ. ನಾವು ಇದನ್ನು ಮಾಡಿದಾಗ ಸೈಡಿಗೆ ಆ್ಯಕ್ಚುಲಿ ಮುದ್ದೆ ಮಾಡಿರ್ತೀವಿ. ಬಟ್ ಇದಕ್ಕೆ ದೋಸೆ ಮತ್ತು ಬಿಸಿ ಬಿಸಿ ಅನ್ನ ಚಪಾತಿನೂ ಸಖತ್ ಕಾಂಬಿನೇಷನ್ ಆಗಿರ್ತಾವೆ. ಬಟ್ ಮುದ್ದೆ ಜೊತೆ ಏವನ ಅದ್ರ ಜೊತೆ ಸ್ವಲ್ಪ ಕಾಳು ಸಾಂಬಾರ ಇಲ್ಲ ಯಾವುದಾದ್ರೂ ಬೇಳೆ ಸಾಂಬಾರು ಮೈಲ್ಡ್ ಆಗಿರೋದಿತ್ತಪ್ಪ ಅಂತಂದ್ರೆ ಭಾರಿ best and diet friendly. Full heavy meals ತಗೊಂಡಾಗ ನೆಕ್ಸ್ಟ್ ಮೀಲ್ ನೀವು ಈ ಥರನು ಟ್ರೈ ಮಾಡ್ಬೋದು. ಒಂದ್ಸತಿ ಟ್ರೈ ಮಾಡ್ರಿ, ಹೆಂಗಿತ್ತು ಅನ್ನೋದ ಕಮೆಂಟ್ ಮಾಡ್ರಿ. ಮತ್ತು ಪಂಚಮಿಗೆ ನೀವೆಲ್ಲ ಏನು ಮಾಡಿದ್ರಿ ಮತ್ತು ಯಾರ್ಯಾರು ಹೊಟ್ಟೆ ಉಬ್ರಾಗಿ ಗ್ಯಾಸ್ ಹಿಡ್ದೈತಿ ಕಡ್ಲಿ ಬೇಳೆ ತಿಂದಿದ್ದಕ್ಕೆ ಅನ್ನೋದಕ್ಕೂ ಕಮೆಂಟ್ ಹಾಕ್ರಿ. ನಾಳೆ ಮತ್ತೊಂದು ವಿಡಿಯೋದಾಗ ಮೀಟ್ ಹಾಕನು. ಬಾ.